ಮರೆಯದಿರು ಆ ಶಕ್ತಿಯ, ಮೆರೆಯದಿರು ಮಾನವ, ವಿಧಿಯೆನ್ನುವೆಯೋ ಹರಿಯೆನ್ನುವೆಯೋ ಹರನೆನ್ನುವೆಯೋ. ಮರೆಯದಿರು ಆ ಶಕ್ತಿಯ, ಮೆರೆಯದಿರು ಮಾನವ.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಹೈದರ್ ಅಲಿ ಮಟಾಶ್ ಎನ್ನುವ ಈ ವಿಶೇಷ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ಫಸ್ಟ್ ರೌಡಿಸಮ್ ಮಾಡೋದು, ಸುಮಾರು ಕೇಸ್ಗಳನ್ನು ಮೈ ಮೇಲೆ ತಗೊಳೋದು, ಆಮೇಲೆ ಹೇಳ್ತಾರಲ್ಲ ನಾನು ಒಳ್ಳೆಯವನಾಗಿದ್ದೀನಿ ಅಂತ ಹೇಳಿ ರಾಜಕೀಯಕ್ಕೆ ಬರೋದು. ಇವು ಒಂದು ರೀತಿಯಿಂದ ಸ್ಟೇಜ್ಗಳು ಅನ್ನಿಸ್ತವೆ. ಫಸ್ಟ್ ರೌಡಿಸಮ್ ಮಾಡು, ಯಾಕಂದ್ರೆ ಇಲ್ಲಿ ಶಾಸಕರಿಗೆ ಹಾಗೆ ಈ ಪಾಲಿಟಿಕಲ್ ಮಂದಿಗೆ ಇವರೇ ಬೇಕು. ಯಾಕಂದ್ರೆ ಹೆದರಿಸಿ ಹೆದರಿಸಿ, ನಿಮ್ಗೆ ಗೊತ್ತಿರಬೇಕು, ಚಕ್ರವ್ಯೂಹ ಅನ್ನೋ ಪಿಕ್ಚರ್ನಲ್ಲಿ ಈ ಮುಖ್ಯಮಂತ್ರಿ ಚಂದ್ರು ಅವರು ಮಾತಾಡುವಾಗ ಎಲ್ಲರೂ ಗಲಾಟೆ ಮಾಡ್ತಿರ್ತಾರೆ. ಅಲ್ಲಿ ಅಂಬರೀಷ್ ಬಂದು ಒಂದು ಬಾಟ್ಲಿ ಹೊಡೆದು ಹಿಂಗೆ ನಿಂತ್ಕೊಂಡಾಗ ಎಲ್ಲರೂ ಕೇಳ್ತಾರೆ, ಜನರು ಹೆದರಿಕೆ. ಆದ್ರೆ ಮತ ಹಾಕುವಾಗ ತೋರಿಸಲ್ಲ, ಯಾಕಂದ್ರೆ 500 2000 ರೂಪಾಯಿ ಮಾತಾಡ್ಬಿಡ್ತವೆ. ಇಲ್ಲಿ ಈತ ಹೈದರ್ ಅಲಿ ಅಂತ ಹೇಳಿ ರೌಡಿ ಶೀಟರ್, ಆನೆಪಾಳ್ಯದ ನಿವಾಸಿ ಈತ. ಈತನ ಮೇಲೆ 2014ರಲ್ಲಿ ರೌಡಿ ಶೀಟ್ ಇದೆ, 11 ಪ್ರಕರಣ ಇದಾವೆ, NDPS ಕೂಡ ಇದಾವೆ, ಸಾಕಷ್ಟು ಮರ್ಡರ್ಗಳು, ಹಾಫ್ ಮರ್ಡರ್ಗಳು ಈ ರೀತಿನಲ್ಲಿ. ಈತನ ಮೇಲೆ ನಿನ್ನೆ ಅಂದ್ರೆ ತಡರಾತ್ರಿ 1:30ಕ್ಕೆ ಈತ ಪಬ್ನಿಂದ JP ನಗರ ಅಲ್ಲಿಂದ ಆತ ಜಿಮ್ ಒಬ್ಬ ಸ್ನೇಹಿತಿದ್ದರ ಜೊತೆಗೆ ಈತ ಅಲ್ಲಿ ಗರುಡ ಮಾಲ್ ಹತ್ರ ಬರ್ತಾ ಇರ್ತಾನೆ. ಸುಮಾರು 1:15ರಿಂದ 1:30 ರಾತ್ರಿ ಲೈವ್ ಬ್ಯಾಂಡು ಹಾಗೆ ಗೊತ್ತಲ್ಲ ಹೋಗಿರ್ತಾರೆ. ಈತನ ಮೇಲೆ ಒಂದು 55-56 ಬಾರಿ ಹಲ್ಲೆಯನ್ನ ಮಾಡಲಾಗಿದೆ. ವಿಶೇಷವಾಗಿ ಒಂದು 11 ಕಡೆ 11 ಬಾರಿ ಅಂತ ಹೇಳ್ಬೋದು ಮಚ್ಚಿನಿಂದ ಕೊಚ್ಚಲಾಗಿದೆ. ಕಡೆಗೆ ಇದು ಕಾಲಿನ ಮಾಂಸ ಖಂಡಗಳು ಹೊರ ಬಂದಿದ್ದಾವೆ. ಎಲ್ಲ ಹೇಳ್ತಾರಲ್ಲ, ಏನಾಗಬಾರ್ದು ಆಗಿ ಹೋಗ್ಬಿಟ್ಟಿದೆ. ಈತ 5 ಗಂಟೆಗೆ ಅಂದ್ರೆ ಈ ಸಾಯೋ 5 ಗಂಟೆ ಮುಂಚೆ ಒಂದು ಟಗರು ಅನ್ನೋ ಒಂದು ಪಿಕ್ಚರ್ನಿಂದ ಆ ರೀಲ್ಸ್ ಮಾಡ್ತಾರಲ್ಲ, ರೀಲ್ಸ್ ಒಂದು ರೀತಿಯಿಂದ ಟಗರು ಬಂತು ಟಗರು ಅಂತ ಹೇಳಿ ಟಗರು ಕಟ್ಟಾಗ್ಬಿಡುತ್ತೆ. ಈಗ ಈ ರೀತಿ ಬಂದವು ಹಾಡುಗಳನ್ನ ತಮ್ಮದೇ ರೀತಿನಲ್ಲಿ ಮಾಡಿಕೊಂಡು ಕಡೆಗೆ ಅಣ್ಣ ಭಾಯಿ ಬಾಸ್ ಅನ್ಕತ ಕಡೆಗೆ ಎಲ್ಲ ಬಾಸು ಠುಸ್ ಅಂತ ಹೇಳಿ ಮೇಲೆ ಹೋಗ್ಬಿಡ್ತವೆ. ಯಾಕಂದ್ರೆ ಇದು ಹೋಗುವ ಕಾಯ ಇದು.
ಇಲ್ಲಿ ಮುಖದ ಗುರುತು ಸಿಗದಂತೆ ಕೊಚ್ಚೆ ಕೊಲೆ ಮಾಡಿದ್ದಾರೆ. ಹಾಗೆ ಕಾಲು ಮಾಂಸಖಂಡ ಹೊರಗೆ ಬಂದಿದೆ ಅಂತ ಹೇಳಿ ವರದಿ ಇದೆ. ಬೌರಿಂಗ್ ಆಸ್ಪತ್ರೆಗೆ ಆತನನ್ನ ಸೇರಿಸಿದ್ರೆ ಆತ ಹೇಳ್ತಾರಲ್ಲ, ಕಿವಿ ಕೂಡ ಕಟ್ಟಾಗ್ಬಿಟ್ಟಿದೆ, ಏನು ಕೇಳಿಸ್ಕೋಬಾರ್ದು. ಅಂದ್ರೆ ಒಂದ್ ರೀತಿಯಿಂದ ಬಹಳ ಕೆಟ್ಟದಾಗಿ ಆತನ್ನ ಕೊಲೆ ಮಾಡಿದ್ದಾರೆ. ಈತ ರಾಜಕೀಯ ಸೇರಿದಾಗಿಂದ ಆ ಶಾಂತಿನಗರ ಶಾಸಕ ಎನ್.ಎ. ಹ್ಯಾರಿಸ್ ನಲ್ಪಾಡ್, ಅಂದ್ರೆ ಈಗ ಹ್ಯಾರಿಸ್ ಅವ್ರ ಜೊತೆಗೇನೆ ಈತ ಓಡಾಡ್ತಾ ಇದ್ದ. ಆ ಚಿತ್ರಗಳನ್ನು ಕೂಡ ನೀವು ನೋಡಬಹುದು. ಈಗ 56 ಬಾರಿ ಕೊಲ್ಲಬೇಕು ಅಂತಂದ್ರೆ ಇದು ಪ್ರಾಯಶಃ ಹಳೆ ದ್ವೇಷ ಅಂತ ಹೇಳ್ತಾರೆ. ಇಲ್ಲಿ ಆತ DCP H.T. Shekhar ಅವರು ಮಾಹಿತಿ ನೀಡಿದ್ದಾರೆ, ಈತನ ಕೊಲೆಯಾಗಿದೆ, ಈತ ರೌಡಿ ಶೀಟರ್ ಇದ್ದ ಅಂತ ಹೇಳಿ. ಇಲ್ಲಿ ಲೈವ್ ಬಾಂಡಿಗೆ ಹೋಗಿ ಬಂದ್ಮೇಲೆ ಕಾರ್ನಲ್ಲಿ ಬಂದು ಇವರು ದುಷ್ಕರ್ಮಿಗಳು ಕೊಚ್ಚಿ ಕೊಲೆ ಮಾಡಿದ್ದಾರೆ. ಇದು ವಿಶೇಷ ಅಂತಂದ್ರೆ ಗರುಡ ಮಾಲ್ ಸರಿ ಅಲ್ಲಿ 200-300 ಮೀಟರ್ನಲ್ಲಿ ಇಲ್ಲಿ ಸ್ಟೇಷನ್ ಇದೆ. ಅವರೇ ಬಂದು ಆತನನ್ನ ಅಲ್ಲಿ ಸಾಗ ಹಾಕಿದ್ದಾರೆ. ಹೇಳ್ತಾರಲ್ಲ, ಮೈ ಮರಿಬೇಡ, ಮೈ ಮರೆತಾಗ ಮೈ ಕೂಡ ಮೇಲೆ ಹೋಗ್ಬಿಡ್ತದೆ. ಯಾಕಂದ್ರೆ ಈ ದೇಹ ಮೇಲೆ ಹೋಗ್ತದೆ ಅನ್ನೋ ರೀತಿನಲ್ಲಿ. ಯಾಕಂದ್ರೆ ಇವರು ಕಾಯ್ತಾ ಇದ್ರು, 1:30-2 ಗಂಟೆಗೆ ಹೋಗ್ಬೇಕಾದಾಗ ಗಾಡಿ ಮೇಲೆ ಇವ್ರು ಹೋಗಿದ್ರಂತ ಆತ ಆತನ ಸ್ನೇಹಿತ. ಹೇಳ್ತಾರಲ್ಲ, ನೀವು ಮರ್ತಿರ್ಬಹುದು, ನೀವು ಒಳ್ಳೆಯವರಾಗಿರ್ಬಹುದು, ಆದ್ರೆ ಯಾರು ನಿಮ್ಮಿಂದ ಹತರಾಗಿರ್ತಾರೋ ಅಥವಾ ಅಲ್ಲಿ ನಿಮ್ಮ ಮೇಲೆ ದ್ವೇಷ ಸಾಧಿಸ್ತಿರ್ತಾರೋ ಅವರು ಮೌನಿ ಬಾಬಾಗಳು ಆಗಿರಲ್ಲ. ಈ ರೌಡಿ ಫೀಲ್ಡೇ ಹಿಂಗೆ, ಮೈ ಮರೆತಾಗ ಹೋಗ್ಬಿಡೋದು. ಯಾಕಂದ್ರೆ ಇಲ್ಲಿ 100 ಇಲಿಗಳನ್ನ ತಿಂದು ಬೆಕ್ಕು ಸನ್ಯಾಸಿಯಾಗಿತ್ತಂತೆ. ಅವು ಇಲಿಗಳು ಏನಿರ್ತಾವಲ್ಲ, ನಮ್ಮ ಅಪ್ಪನ್ ತಿಂದ ಆ ಬೆಕ್ಕು ನಮ್ಮ ಅವ್ವನ್ ತಿಂದು ಅಂತ ಹೇಳಿ ಅವು ನೆನಪಿಟ್ಕೊಂಡಿರ್ತಾರೆ. ಯಾಕಂದ್ರೆ ನೊಂದವರು ನೆನಪಿಟ್ಕೊಂಡಿರ್ತಾರೆ. ಕಡೆಗೆ ಈಗ ವಿಶೇಷ ಏನಂತಂದ್ರೆ, ಈಗ ಹೈದರ್ ಅಲಿಯ ಹುಡುಗರು ಕತ್ತಿ ಚಾಕುಗಳನ್ನ ಹಿಡ್ಕೊಂಡು ನಾವು ಕೂಡ ಸೇಡ್ ತೀರ್ಸ್ಕೊಂತೀವಿ ಅನ್ನೋ ರೀತಿನಲ್ಲಿ ತೋರಿಸ್ತಾ ಇದ್ರಂತೆ. ಪೊಲೀಸರು ಅವ್ರಿಗೆ ವಾರ್ನಿಂಗ್ ಮಾಡಿದ್ದಾರೆ, ನೀವು ಈ ರೀತಿ ಕಾನೂನನ್ನ ಕೈಗೆ ತಗೋಬಾರ್ದು ಅಂತ ಹೇಳಿ. ಇವು ಅವ್ರನ್ನ ಹೊಡಿತವೆ, ಅವು ಇವ್ರನ್ನ ಹೊಡಿತಾರೆ. ಕಡೆಗೆ ನಾವು ಸುದ್ದಿಯನ್ನ ತೋರಿಸೋದಾಗ್ತದೆ. ಬರೀ ಕ್ರೈಮ್ ಲೋಕದಲ್ಲಿ ಹಿಂಗೆ ಇರ್ತದೆ. ನಮಸ್ಕಾರ.
ಇರ್ತಕ್ಕಂಥ ಹೈದರ್ ಅಲಿ ಅಂತ ಬಿಟ್ಟು ಹೇಳಿ ಸುಮಾರು 38 ವರ್ಷ ವಯಸ್ಸು. ಈತನ ಮೇಲೆ ಸುಮಾರು 11 ಪ್ರಕರಣಗಳು, ಅದರಲ್ಲಿ ಮಾರಣಾಂತಿಕ ಹಲ್ಲೆ ಮತ್ತು ಸಾಮಾನ್ಯ ಹಲ್ಲೆ, ಅದರ ಜೊತೆಗೆ NDPS ಆ್ಯಕ್ಟಲ್ಲಿ ಕೂಡ ಈತನ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಈತನ ವಿರುದ್ಧ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ರೌಡಿ ಹಾಳೆಯನ್ನು ಕೂಡ 2014ರಿಂದ ನಿರ್ವಹಿಸಿಕೊಂಡು ಬರಲಾಗ್ತಾ ಇತ್ತು. ಕಾರ್ಯಚಟುವಟಿಕೆಗಳು 2022ರಲ್ಲಿ ಈತನ ವಿರುದ್ಧ ಕೊನೆಯದಾಗಿ ಪ್ರಕರಣ ದಾಖಲಾಗಿತ್ತು. ತದನಂತರ ಈತನ ಕಾರ್ಯಚಟುವಟಿಕೆಗಳು ಈತರ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಆದರೆ ಈಗ ನಾವು ತನಿಖೆಯನ್ನು ಕೈಗೊಳ್ತಾ ಇದ್ದೆವು. ಈ ಥರ ಯಾಕೆ ಈ ಒಂದು ಅವನ ಕೊಲೆ ಆಯಿತು, ಯಾರು ಮಾಡಿದ್ದಾರೆ ಅಂತ ಬಿಟ್ಟು ಹೇಳಿ ಎಲ್ಲ ಆಯಾಮಗಳನ್ನು ತನಿಖೆಯನ್ನು ಕೈಗೊಳ್ತಾ ಇದ್ದೆವು. ಅವನಿಗೆ ನಮ್ಮ ಪ್ರಾಥಮಿಕ ಮಾಹಿತಿ ಪ್ರಕಾರ ಯಾವುದೇ ರೀತಿಯ ರಾಜಕೀಯ ನಂಟಿರಲಿಲ್ಲ. ಆದರೆ ಆತನ ಅಣ್ಣ ರಾಜಕೀಯದಲ್ಲಿ ಅಂದರೆ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ಕೊಂಡಿದ್ದ ಅಂತ ಬಿಟ್ಟು ಮಾಹಿತಿ ಇದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.